ಭೀಷ್ಮ ಸಹಜವಾಗಿ ಯುದ್ಧ ಮಾಡ್ತಾ ಇದ್ದಾನೋ ಅಥವಾ ಮಾಯಾಯುದ್ಧ ಆರಂಭ ಮಾಡಿದಾನೋ ಅಂತ ಅನಿಸಿಬಿಡತ್ತೆ ಅಂತ. ಮಾಯಾಯುದ್ಧ ಬರೋದಿಲ್ಲ ಮನುಷ್ಯರುಗಳಿಗೆ ಯಾರಿಗೂ. ಅದನ್ನು ನೋಡಿದಾಗ ಭೀಷ್ಮ ಅನ್ನೋದೊಂದು ದೊಡ್ಡ ಅಗ್ನಿಗೋಳ, ಉರಿತಾ ಇರುವ ಅಗ್ನಿಜ್ವಾಲೆ. ಪಾಂಡವರ ಪಕ್ಷದಲ್ಲಿರುವವರೆಲ್ಲ ಚಿಟ್ಟೆಗಳು, ಪತಂಗಗಳು ಅಂತ, ಹೋಗಿ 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 ಅಗ್ನಿಗೆ ಬೀಳ್ತಾ ಇರುವ ಪತಂಗಗಳು ಅಂತ ಅನ್ನಿಸುವಂತೆ ಇತ್ತು ಅಂತ ಆ ದೃಶ್ಯವನ್ನು ಸಂಜಯ ಹೇಳ್ತಾನೆ.
ಹ್ಞೂ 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 ಇನ್ನೊಂದು, ಈ ಭೀಷ್ಮ ಕೂಡ ಈ ಭೀಷ್ಮ ಪ್ರತಿಜ್ಞೆ ಮಾಡದೇ ಇದ್ರೆ ಬಹುಶಃ ಮಹಾಭಾರತ ಬೇರೆ ಥರನೇ ಆಗ್ತಿತ್ತಲ್ವ?
ಭೀಷ್ಮನಿಗೆ ರಥ ಎಲ್ಲಿದೆ, ಅರ್ಜುನ ಎಲ್ಲಿದ್ದಾನೆ, ಕೃಷ್ಣ ಎಲ್ಲಿದ್ದಾನೆ, ಎಲ್ಲಿಗೆ ಬಾಣ ಬಿಡಬೇಕು ಅಂತಲೇ ಗೊತ್ತಾಗದೇ ಇರೋ ಥರ ಅಂತ. ಗುರಿ ಇಡಬೇಕಲ್ಲ, ಈ ಕ್ಷಣ ಇಲ್ಲಿ ಕಂಡ್ರೆ ಈ ಕ್ಷಣ ಇಲ್ಲಿ ಕಾಣುತ್ತೆ, ಈ ಕ್ಷಣ ಇಲ್ಲಿ ಕಾಣುತ್ತೆ. ಹಾಗೆ ಕೃಷ್ಣ ತನ್ನ ಲಾಘವ ತೋರಿಸ್ತಾನೆ, ತನ್ನ ಕೌಶಲ ತೋರಿಸ್ತಾನೆ. ಕೃಷ್ಣ ಯೋಚನೆ ಮಾಡ್ತಾನೆ, ಭೀಷ್ಮನನ್ನು ನಾನೇ ಕೊಲ್ಲಬೇಕಷ್ಟೆ, ಬೇರೆ ದಾರಿ ಇಲ್ಲ. ಪಾಂಡವರನ್ನು ಉಳಿಸಬೇಕು ಅಂತ ಅಂದರೆ ನಾನು ಪ ನಾನೇ ಅವನನ್ನು ಕೊಲ್ಲೋದು ಬಿಟ್ಟು ಬೇರೆ ದಾರಿ ಇಲ್ಲ ಅಂತ. ಯಾಕೆಂದರೆ ಅರ್ಜುನನಿಗೆ ಕರ್ತವ್ಯ ಪ್ರಜ್ಞೆ ಇಲ್ಲ ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮಹಾಭಾರತ ರಹಸ್ಯಗಳನ್ನ ನಮಗೆ ಸ್ಪಾನ್ಸರ್ ಆಗಿ ನಿಂತ್ಕೊಂಡಿದ್ದಾರೆ ಸಪ್ತಮ ತೈಲ ಮತ್ತು ರಾಘವೇಂದ್ರ ಕುಲಕರ್ಣಿ. ಸೊ ಅವರಿಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ಬನ್ನಿ, ಹಾಗಾದರೆ ಈ ಒಂದು ಕಾರ್ಯಕ್ರಮನ ಶುರು ಮಾಡೋಣ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಾಗಿ ಮಹಾಭಾರತ ರಹಸ್ಯಗಳನ್ನ ತಿಳಿಸ್ಕೊಡ್ತಾ ಇದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಭೀಷ್ಮ ಏನು ಮಾಡ್ತಾನೆ ಸರ್ ಹಾಗಾದರೆ ಮೂರನೇ ದಿನದ ಯುದ್ಧ?
ಮೂರನೇ ದಿವಸದ ಯುದ್ಧ ಇಷ್ಟಾಗುವಾಗ ಮಧ್ಯಾಹ್ನ ಕಳೆದಿರತ್ತೆ, ಮಧ್ಯಾಹ್ನ ಆಗಿರುತ್ತೆ. ಮಧ್ಯಾಹ್ನದ ಒಳಗಿನ ಜಯ ಪಾಂಡವರಿಗೆ ಸಿಕ್ಕಿರುತ್ತೆ. ಹಾಗಾಗಿ ಪಾಂಡವರು ಸಂತೋಷದಲ್ಲಿರ್ತಾರೆ, ಗೆಲುವಿನ ಸಂತೋಷದಲ್ಲಿರ್ತಾರೆ. ಗೆಲುವಿನ ಸಂತೋಷದಲ್ಲಿದ್ದ ಪಾಂಡವರ ಮೇಲೆ ಭೀಷ್ಮ ಆಕ್ರಮಣ ಮಾಡ್ತಾನೆ. ಈಗ ಆಕ್ರಮಣ ಮಾಡುವಾಗ ಭೀಷ್ಮ ಮತ್ತೆ ಸೈನ್ಯವನ್ನು ಮೇಲೆತ್ತುಕೊಂಡೇ ಬಂದಿರ್ತಾನೆ.
ಓಕೆ.
duryodhana ಇಷ್ಟೇಳಿ ಭೀಷ್ಮ ಮತ್ತೆ ಶಂಖನಾದ ಮಾಡಿದಾಗ ಅಲ್ಲೂ ಒಂದು ನವಚೇತನ ಬಂದಿರತ್ತೆ. ಅವರು ಮತ್ತೆ ಯುದ್ಧ ಮಾಡ್ಕೊಳ್ತಾರೆ. ಮತ್ತೊಂದು ಭೀಕರ ಯುದ್ಧಕ್ಕೆ ಮುನ್ನುಡಿ ಅಂತ ಹೇಳಬೇಕದು, ಅಂಥದ್ದೊಂದಾಗತ್ತೆ. ಕೂಗು ಎಲ್ಲ ಕಡೆ ಕೇಳಿ ಬರುತ್ತೆ, ನಿಲ್ಲು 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 ಅಂತ ಹೇಳ್ತಾ ಹೇಳಿ ಗರ್ಜಿಸೋದು, ಬಾ ಹಿಂದಿರುಗಿ ಬಾ ನಿನ್ನನ್ನು ಸೋಲಿಸ್ತೇನೆ ಅಂತ ಹೇಳಿರೋದು, ಇಲ್ಲೇ ನಿಂತ್ಕೊಂಡಿದ್ದೀನಲ್ಲ ಹೊಡಿ ನೋಡೋಣ ಅಂತ ಹೇಳೋದು, ಈ ಥರದ ವೀರಘರ್ಜನೆಗಳೆಲ್ಲ ಕೇಳಿಸುತ್ತೆ.
ಹ್ಞೂ
ತಿಷ್ಠ ತಿಷ್ಠೋಸ್ಮಿ ವಿದ್ಯೇನಂ ನಿವರ್ತಸ್ವ ಸ್ಥಿರೋಭವ ಸ್ಥಿತೋಸ್ಮಿ ಪ್ರಹರಸ್ವೇತಿ ಶಬ್ದಾಶ್ರು ಎಂತ ಸರ್ವಶಃ ಅಂತ, ಹೊಡಿ ನೋಡೋಣ ಅನ್ನೋ ತರಹದ್ದು ಇಂಥ ಮಾತುಗಳು ಇರುತ್ತೆ ಅಲ್ಲಿ.
ಹ್ಞೂ
ಅವುಗಳೆಲ್ಲ ಕೇಳ್ತಾ ಹೋಗುತ್ತೆ. ಅದರ ಜೊತೆಗೆ ಮತ್ತೊಂದು ಯುದ್ಧ ಆರಂಭ ಆಗುತ್ತೆ.
ಆ ಯುದ್ಧ ಹೇಗಿತ್ತು ಅಂದರೆ ರಕ್ತದ ನದಿ ಹರಿತು ಅಂತ ವ್ಯಾಸರು ಹೇಳ್ತಾರೆ. ಪ್ರಾವರ್ತತ ಮಹಾವೇಗ ನದಿ ರುಧಿರವಾಹಿನಿ ಅಂತ, ರಕ್ತದ ಧಾರೆಯನ್ನು ಹರಿಸುವ ನದಿಯೇ ಹರಿತಿತ್ತು ಅಲ್ಲಿ ಅಂತ.
ಹ್ಞೂ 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 ಹ್ಞೂ
ಆ ತರಹದಲ್ಲಿ ಇತ್ತು ಯುದ್ಧ. ಆ ತರಹದಲ್ಲಿ ಯುದ್ಧ ನಡೀತಾ ಇತ್ತು. ಬಹಳ ಭೀಕರವಾಗಿತ್ತು. ಪೆಟ್ಟು ತಿಂದವರು ಕೆಳಗೆ ಬಿದ್ದು ಕೂಗ್ತಾ ಇದ್ರು ಅಂತ. ಯಾರೋ ಒಬ್ಬ ಅಣ್ಣ ಅಂತ ಕರಿತಿದ್ದ, ಯಾರೋ ಒಬ್ಬ ತಮ್ಮ ಅಂತ ಕರಿತಿದ್ದ, ಅಪ್ಪ ಅಂತ ಕರಿತಿದ್ದ, ಗೆಳೆಯ ಅಂತ ಕರಿತಾ ಇದ್ದ, ಬಂಧು ಅಂತ ಕಳಿ ಕರಿತಾ ಇದ್ದ, ಮಾವ ಅಂತ ಕರಿತಾ ಇದ್ದ. ಕರೆದು ಬಿದ್ದು ಒದ್ದಾಡ್ತಾ ಇದ್ರು, ನನ್ನ ರಕ್ಷಣೆ ಮಾಡು ಅಂತ ಹೇಳ್ತಾ ಇದ್ರು.
ಹ್ಞೂ
ತಾತ ಭ್ರಾತ ಸಖೆ ಬಂಧು ವಯಸ್ಯ ಮಮ ಮಾತುಲ ಮಾ ಮಾಂ ಪರಿತ್ಯಜೇ ಪರಿತ್ಯಜೇತ್ಯನ್ಯೇ ಚುಕ್ರುಷು ಪತಿತಾರಣೆ ಅಂತ. ನನ್ನನ್ನು ಕೈ ಬಿಟ್ಬಿಡ್ಬೇಡ, ನನ್ನನ್ನು ಕಾಪಾಡು, ನನ್ನ ಪ್ರಾಣ ಉಳಿಸು ಅಂತ ಕೂಗ್ಕೊಳ್ತಾ ಇದ್ರು ಅಂತ.
ಹ್ಞೂ ಹ್ಞೂ
ಬಾ ಅಂತ ಹೇಳ್ತಾ ಇದ್ರು, ಬಿಟ್ಟೋಗ್ಬೇಡ ಅಂತ ಹೇಳ್ತಾ ಇದ್ರು, ಭಯ ಆಗ್ತಾ ಇದೆ ನನಗೆ, ಎಲ್ಲೋದೆ ನೀನು ಅಂತ ಕೇಳ್ತಾ ಇದ್ರು. ಆಧಾ ವಾಭ್ಯ ಹಿಮಾಗಚ್ಚ ಕಿಂ ಭೀತೋಸಿ ಕ್ವಯಾಸ್ಯಸಿ, ಇನ್ಯಾರೋ ಭಯ ಆಗ್ತಾ ಇದೆಯಾ ಅಂತ ಕೇಳ್ತಾ ಇದ್ರು.
ಹ್ಞೂ
ಹೀಗೆ ಆಕ್ರಂದನಗಳು, ಆಕ್ರೋಶಗಳು ಎಲ್ಲವೂ ಬೆರೆತು ಬಿಟ್ಟಿದ್ವು ಅಲ್ಲಿ ಅಂತ. ಅಂಥದ್ದೊಂದು ಕಂಡು ಕೇಳಿರೋದು ಯುದ್ಧ ಆಗೋಯ್ತವತ್ತು ಅಂತ ಹೇಳ್ತಾನೆ. ಭೀಷ್ಮ ಬಹಳ ಅದ್ಭುತವಾದ ಯುದ್ಧ ಮಾಡ್ತಾನೆ. ಅವನು ಅವನ ಅವನದ್ದೊಂದು ಕ್ರಮ ಇರುತ್ತೆ, ಆ ಮಂಡಲ ಮಂಡಲಾಕಾರವಾಗಿ ಸುತ್ತುತ್ತಾ ಯುದ್ಧ ಮಾಡೋದು ಅಂತ ಹಿಂದೂ ಮಾಡಿದ್ದ ಅವನೊಂದು ಸಲ ಅದನ್ನು.
ಹ್ಞೂ ಹ್ಞೂ
ಅವನ ರಥ ಸುತ್ತುತ್ತಲೇ ಇರುತ್ತೆ, ಸೈನ್ಯಗಳ ನಡುವೆ ನುಗ್ಗತ್ತೆ, ಸುತ್ತತ್ತೆ, ಅವನು ಎಲ್ಲಿದ್ದಾನೆ ಅಂತಲೇ ಗೊತ್ತಾಗಲ್ಲ ಅನ್ನೋ ತರಹದಲ್ಲಿ ಅವನು ಯುದ್ಧ ಮಾಡ್ತಾ ಹೋಗ್ತಾನೆ. ಅಂದರೆ ನರ್ತನ ಮಾಡ್ತಾ ಇದ್ದಾನೋ ಯುದ್ಧ ಮಾಡ್ತಾ ಇದ್ದಾನೋ ಗೊತ್ತಾಗಲ್ಲ ಅನ್ನೋ ಥರ. ಸ ನೃತ್ಯನ್ವೈ ರಥೋಪಸ್ಥೆ ದರ್ಶಯನ್ ಪಾಣಿಲಾಘವನ್ ಅಂತ. ಅಂದರೆ ಅವನ ಯು ನಿಂತ್ಕೊಂಡು ಆಡೋದಿದೆಯಲ್ಲ, ಕೈಗಳನ್ನು ಇನ್ನೊಂದನ್ನು ಆಡಿಸೋದು, ಇದನ್ನು ತೆಗಿತಾನೆ ಇದನ್ನು ತೆಗಿತಾನೆ, ಏನೇನೋ ಮಾಡ್ತಾನಲ್ಲ, ಅದನ್ನು ನೋಡಿದಾಗ ಅದು ನೃತ್ಯ ಅಂತ ಅನ್ನಿಸುವಷ್ಟು ಅಲ್ಲಿ ಅಂಗಭಂಗಿಗಳು ಚಲನೆ ಇರುತ್ತೆ ಅಂತ.
ಹ್ಞೂ ಹ್ಞೂ
ಆ ಥರದ ಯುದ್ಧ ಮಾಡ್ತಾನೆ ಭೀಷ್ಮ. ಸಹಜವಾಗಿ ಯುದ್ಧ ಮಾಡ್ತಾ ಇದ್ದಾನೋ ಅಥವಾ ಮಾಯಾಯುದ್ಧ ಆರಂಭ ಮಾಡಿದಾನೋ ಅಂತ ಅನಿಸಿಬಿಡತ್ತೆ ಅಂತ. ಮಾಯಾಯುದ್ಧ ಬರೋದಿಲ್ಲ ಮನುಷ್ಯರುಗಳಿಗೆ ಯಾರಿಗೂ, ಅದು ಬರೋದು ರಾಕ್ಷಸರಿಗೆ ಮಾತ್ರ. ಮಾಯಾಯುದ್ಧ ಅಂತ ಅನಿಸ್ಬಿಡತ್ತೆ ಅವರಿಗೆ. ಯಾಕೆ ಅಂತ ಅಂದರೆ, ಪೂರ್ವಸ್ಯ ದಿಶಿ ತಂದೃಷ್ಟ ಪ್ರತೀಶ್ಯಾಂ ಪ್ರತೀಚ್ಯಾಂ ದದರ್ಶರ್ಜನ ಅಂತ. ಈಗ ಪೂರ್ವದಲ್ಲಿ ನೋಡಿರ್ತಾರೆ, ಮುಂದಿನ ಕ್ಷಣದಲ್ಲಿ ಅವನು ಪಶ್ಚಿಮದಲ್ಲಿ ಕಾಣಿಸ್ಕೊಳ್ತಾನೆ ಅಂತ.
ಹ್ಞೂ ಹ್ಞೂ
ಆ ಪ್ರಮಾಣದಲ್ಲಿ ಅವನ ಓಡಾಟ ಆ ಥರದಲ್ಲಿ ಮಾಡಿದಾಗ ಇದು ಮಾಯಾಯುದ್ಧ ಅಂತ ಅನ್ಸತ್ತೆ. ಇನ್ನೊಂದು ಕ್ಷಣದಲ್ಲಿ ಉತ್ತರದಲ್ಲಿರ್ತಾನೆ, ಇನ್ನೊಂದು ಕ್ಷಣದಲ್ಲಿ ದಕ್ಷಿಣದಲ್ಲಿರ್ತಾನೆ, ಆ ಥರ ಸುತ್ತಾನೆ. ಅಂದರೆ duryodhana ಚುಚ್ಚಿದ್ದು ಎಷ್ಟು ಕೆಲಸ ಮಾಡ್ತಾ ಇದೆ ಅಂತ.
ಬಟ್ ಲೈಫಲ್ಲೂ ಚುಚ್ಚಿದ್ ಭಾಳ ಕೆಲಸ ಮಾಡ್ತೇವೆ ಸರ್, ಅಲ್ವಾ?
ತುಂಬ ಕೆಲಸ ಮಾಡುತ್ತೆ, ಚುಚ್ಚಿದ್ದೇ ಕೆಲಸ ಮಾಡುತ್ತೆ.
ನಿಜ. ಯಾಕೆ ತುಂಬ ಸಾಫ್ಟಾಗೆ ಎಲ್ಲವನ್ನೂ ಹೇಳೋದು ಆಗಲ್ಲ ಕೆಲವೊಂದ್ಸಲ.
ಆಗಲ್ಲ ಆಗಲ್ಲ.
ಚುಚ್ಚೋದು, ನಮ್ಮನ್ನೆಲ್ಲ ಉದ್ಧಾರ ಮಾಡಿರೋದು ನಮ್ಮನ್ನು ಚುಚ್ಚಿದವರು ಅಲ್ವಾ, ನಮ್ಮನ್ನು ಕೆಲವೊಂದ್ಸಲ ಬೈದವರು, ಅವಾಗ ಬೇಜಾರಾಗಿರುತ್ತೆ.
ಹೌದೌದು ಹೌದೌದು ಹೌದು. ಹಾಂ, ಆಮೇಲೆ ಅದೇ ನಮ್ಮನ್ನು ಸರಿದಾರಿಗೆ ತಂದಿರತ್ತೆ, ಅಥವಾ ನಾವು ಒಂದು ಚಾಲೆಂಜ್ ತೊಗೊಂಡು ಮುಂದುವರೆದಿರ್ತೀವಿ.
ಬಟ್ that works, ಮುಂದುವರೆದಿರ್ತೀವಿ. ಹೌದು ಹೌದು ಹೌದು.
ಒಬ್ಬರಿಗೂ ಒಂದು ಹಂತದಲ್ಲಿ ಭೀಷ್ಮ ಕಾಣಿಸ್ತಾನೇ ಇರಲಿಲ್ವಂತೆ. ಭೀಷ್ಮ ಕಾಣಿಸ್ತಾ ಇಲ್ಲ, ಅಲ್ಲೇ ಅದೊಂದು ಬೆಂಕಿ ಇದೆ ಅಂತ ಅನಿಸ್ತಿತ್ತಂತೆ, ಅದು ಅಗ್ನಿ ಇದೆ, ಅದು ಸುತ್ತುತ್ತಾ ಇದೆ ಮಂಡಲಾಕಾರವಾಗಿ ಅಂತ ಅನ್ನಿಸ್ತಾ ಇತ್ತಂತೆ. ಹಾಗೆ ಯುದ್ಧ ಮಾಡ್ತಾನೆ ಅವನು, ಅಮಾನುಷವಾದ ಯುದ್ಧ. ಅಮಾನುಷೇಣ ರೂಪೇಣ ಚರಂತಂ ಪಿತರಂತವ ಅಂತ ಅಮಾನುಷವಾದ ಯುದ್ಧ ಮಾಡ್ತಾನೆ. ಅದನ್ನು ನೋಡಿದಾಗ ಭೀಷ್ಮ ಅನ್ನೋದೊಂದು ದೊಡ್ಡ ಅಗ್ನಿಗೋಳ, ಉರಿತಾ ಇರುವ ಅಗ್ನಿಜ್ವಾಲೆ. ಪಾಂಡವರ ಪಕ್ಷದಲ್ಲಿರುವವರೆಲ್ಲ ಚಿಟ್ಟೆಗಳು, ಪತಂಗಗಳು ಅಂತ, ಹೋಗಿ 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 ಅಗ್ನಿಗೆ ಬೀಳ್ತಾ ಇರುವ ಪತಂಗಗಳು ಅಂತ ಅನ್ನಿಸುವಂತೆ ಇತ್ತು ಅಂತ ಆ ದೃಶ್ಯವನ್ನು ಸಂಜಯ ಹೇಳ್ತಾನೆ.
ಹ್ಞೂ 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 ಹ್ಞೂ
ಭೀಷ್ಮನ ಎದುರು ಬಂದು ನಿಂತವನನ್ನು ಒಂದು ಕ್ಷಣ ಅಷ್ಟೇ ಕಾಣ್ತಿದ್ದೆ ನಾನು, ಮುಂದಿನ ಕ್ಷಣದಲ್ಲಿ ಅವನು ಬಿದ್ದಿರುತ್ತಿದ್ದ ಅಂತ ಹೇಳ್ತಾನೆ ಸಂಜಯ. ಸಂಜಯ ನೋಡಿ ಯುದ್ಧ ವರದಿ ಮಾಡಿ ಮಾಡ್ತಾ ಇರೋದಲ್ಲ, ನೋಡಿ ಬಂದು ಹೇಳ್ತಾ ಇರೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಕ್ಷಣದಲ್ಲಿ ಭೀಷ್ಮನ ಎದುರಿಗೆ ಅವನು ಹೋಗಿ ನಿಂತಿದ್ದು ನೋಡಿದೆ, ಮುಂದಿನ ಕ್ಷಣದಲ್ಲಿ ಅವನು ಬಿದ್ದೋಗಿದ್ದ ಅಂತ. ಆ ತರಹದ ಯುದ್ಧ ಆಗತ್ತೆ. ಇದನ್ನು ನೋಡಿ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ, ಅರ್ಜುನ, ಆ ಕಾಲ ಬಂದಿದೆ, ಆ ಕಾಲ ಬಂದಿದೆ, ನೀನು ಅಪೇಕ್ಷಿಸ್ತಾ ಇದ್ದ ಕಾಲ ಬಂದಿದೆ, ಭೀಷ್ಮನ ಮೇಲೆ ಪ್ರಹಾರ ಮಾಡು ಅಂತ, ಭೀಷ್ಮನ ಮೇಲೆ ಆಕ್ರಮಣ ಮಾಡು. ಅಯಂ ಸಕಾಲ ಸಂಪ್ರಾಪ್ತ ಪಾರ್ಥಯ ಕಾಂಕ್ಷಿತಸ್ತ್ವಯ, ಬಹಳ ಕಾಲದಿಂದ ಕಾಯ್ತಾ ಇದೆಯಲ್ಲ ಆ ಕಾಲ ಇದು ಅಂತ. ಯಾವ ಕಾಲ ಅದು ಅಂತ ಅಂದರೆ, ನೀನು ರಾಜರ ಸಮ್ಮುಖದಲ್ಲಿ ಹೇಳಿದ್ದೆ ನೀನು ಭೀಷ್ಮದ್ರೋಣ ಮುಖಾನ್ ಸರ್ವಾನ್ ಅಂದರೆ ಭೀಷ್ಮ ದ್ರೋಣ ಎಲ್ಲರನ್ನು ನಾನು ವಧಿಸ್ತೇನೆ ಅಂತ ಹೇಳಿದ ಮಾತಿತ್ತಲ್ಲ ನಿಂದು, ಆ ಮಾತಿನ ಸಮಯ ಇದು. ಈಗಲೂ ನೀನು ಮೋಹಕ್ಕೆ ಒಳಗಾಗಬೇಡ ಮತ್ತೆ. ಈಗ ಸಮಯ ಭೀಷ್ಮ ಸಂಹಾರದ ಸಮಯ ಬಂದಿದೆ, ಮುನ್ನುಗ್ಗು ಅಂತ ಹೇಳ್ತಾನೆ ಕೃಷ್ಣ. ಅಂದರೆ ಈಗಲೂ ಅರ್ಜುನ ಆ ಥರದ ಯುದ್ಧಕ್ಕೆ ಮುಂದಾಗಿಲ್ಲ ಅನ್ನೋದು ಗೊತ್ತಾಗುತ್ತೆ. ಭೀಷ್ಮ ಎಷ್ಟು ಥರದ ಯುದ್ಧ ಮಾಡೋದಿಲ್ಲ, ಅರ್ಜುನ ಚುಚ್ಚಿದಾಗ ಯುದ್ಧ ಮಾಡ್ತಾನೆ, ಆದರೆ ಭೀಷ್ಮನ ಎದುರಿಗೆ ಅಂತಂದರೆ ಅವನಲ್ಲಿ ಒಂದು ಮೃದುತ್ವ ಇದ್ದೇ ಇದೆ.
ಹಿಂಜರಿಕೆ. ಹ್ಞೂ
ಅಲ್ಲ, ಹಿಂಜರಿಕೆ ಅನ್ನೋದಕ್ಕಿಂತ ಭೀಷ್ಮನ ಜೊತೆಗೆ ಅವನು ಈಗಲೂ ಆ ಪ್ರಮಾಣದಲ್ಲಿ ಯುದ್ಧ ಮಾಡೋದಕ್ಕೆ ಸಿದ್ಧನಿಲ್ಲ, ದ್ರೋಣರೆದುರಿಗೂ ಸಿದ್ಧನಿಲ್ಲ. ಓವರಾಲ್ ಆಗಿಯೂ ಅರ್ಜುನ ಆ ಮಟ್ಟದ ಯುದ್ಧಕ್ಕೆ ಸಿದ್ಧನಿಲ್ವಾ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಅವನ ಶಕ್ತಿ ಯಾವುದು, ಅವನ ಸಾಮರ್ಥ್ಯ ಯಾವುದು, ಅದಕ್ಕೆ ತಕ್ಕಂಥ ಯುದ್ಧವನ್ನು ಅವನು ಈಗಲೂ ಮಾಡ್ತಾ ಇಲ್ಲ ಅಂತಲೇ ಅನಿಸುತ್ತೆ. ಅದಕ್ಕೆ ಭಗವದ್ಗೀತೆಯ ಉಪದೇಶ ಆದರೂ ಕೂಡ ಕಾರಣ ಏನು ಅಂತಂದರೆ ಅದು ಅರ್ಜುನನ ಸ್ವಭಾವ ಅಂತ. ಅರ್ಜುನನ ಸ್ವಭಾವ ಅಂದರೆ ತುಂಬ ಕಾರುಣ್ಯದ ಸ್ವಭಾವ ಅವನದ್ದು.
ಹ್ಞೂ
ಯುಧಿಷ್ಠಿರ ಮತ್ತು ಅರ್ಜುನ ಇಬ್ಬರಿಗೂ ವಿಪರೀತವಾದ ಕಾರುಣ್ಯ. ಹೊರಗಡೆ ಅರ್ಜುನನ ನಾವು ತುಂಬ ಸಲ ಮಾತಾಡಿದ್ದೀವಿ ಇದನ್ನು. ಅರ್ಜುನನ ಭಾಳ ತರಹದಲ್ಲಿ ಅಹಂಕಾರಿ, ಸ್ವಕೇಂದ್ರಿತವಾದ ಒಂದು ವ್ಯಕ್ತಿತ್ವ ಇದ್ದವನು ಅಂತೆಲ್ಲ ನೋಡ್ತೀವಲ್ಲ, ಹಾಗಲ್ವೇ ಅಲ್ಲ ಅವನು. ಬಹಳ ಕರುಣೆಯ ಸ್ವಭಾವ, ಶಕ್ತಿ ಸಾಮರ್ಥ್ಯಗಳು ಎಷ್ಟಿದ್ರೂ.
ಹ್ಞೂ
ಹಾಗಾಗಿ ಅವನು ಸಂಹಾರ ಅನ್ನೋದಕ್ಕೆ ಅವನು ಮುನ್ನುಗ್ಗೋದೇ ಇಲ್ಲ. ಯಾರೋ ನುಗ್ಗಿಸಬೇಕು ಅವನ್ನ, ಪ್ರತಿ ಸಲ ನುಗ್ಗಿಸ್ಬೇಕು ಅವನನ್ನು. ಪ್ರಾಯಶಃ ಕೃಷ್ಣ ಒಬ್ಬ ಇಲ್ಲದೇ ಇದ್ದಿದ್ರೆ ಅರ್ಜುನ ಯುದ್ಧವೇ ಮಾಡ್ತಿರ್ಲಿಲ್ವೇನೋ ಅಂತಂದ್ರೆ ಯುದ್ಧದ ಥರ ಏನೋ ಮಾಡ್ಕೊಂಡು ಇದ್ದು ಬಿಡ್ತಿದ್ನೇನೋ ಅಂತ ಅನ್ಸುತ್ತೆ.
ಕರೆಕ್ಟ್ ಕರೆಕ್ಟ್.
ಭಯ ಇಲ್ಲ ಅವನಿಗೆ, ಹಿಂಜರಿಕೆ ಇಲ್ಲ, ಆದರೆ ಕಾರುಣ್ಯ ಕೆಲಸ ಮಾಡುತ್ತೆ ಅವನಲ್ಲಿ ಅಂತ. ಇದು ಯುಧಿಷ್ಠಿರನಲ್ಲೂ ಕೆಲಸ ಮಾಡುತ್ತೆ.
ಹಾಗಾಗಿ ನಿನ್ನ ಇಡೀ ಸೈನ್ಯ ಹಾಳಾಗ್ತಾ ಇದೆ. ಬೀಭತ್ಸೋ ಪಶ್ಯ ಸೈನ್ಯಂ ಸಂ ಭಜ್ಯಮಾನಂ ಸಮಂತತಃ. ಇದು ಇದು ಸಮಯ ಅಲ್ಲ, ನೀನು ಸುಮ್ಮನೆ ಇರೋ ಸಮಯ ಅಲ್ಲ ಇದು, ಹಾಗಾಗಿ ಮುನ್ನುಗ್ಗು ಅಂತ ಹೇಳ್ತಾನೆ. ಅರ್ಜುನ ಹೇಳ್ತಾನೆ, ಭೀಷ್ಮನ ಎದುರು ನನ್ನ ರಥವನ್ನು ತಗೊಂಡು ಹೋಗು ಅಂತ ಹೇಳ್ತಾನೆ. ಚೋದಯಶ್ಚಾನ್ಯತೋ ಭೀಷ್ಮೋ ವಿಗಾಹ್ಯೇ ತದ್ ಬಲಾರ್ಣವಂ ಅಂತ. ಭೀಷ್ಮನ ರಥದ ಎದುರಿಗೆ ಅರ್ಜುನನ ರಥ ಹೋಗುತ್ತೆ. ಯಾವಾಗ ಭೀಷ್ಮ ರಥದ ಎದುರು ಅರ್ಜುನರ ರಥ ಬರುತ್ತೋ ಯುಧಿಷ್ಠಿರನ ಸೈನ್ಯಕ್ಕೆ ಮತ್ತೆ ಬಲ ಬರುತ್ತೆ.
ಓಕೆ,
ಹಾ, ಅರ್ಜುನ ಭೀಷ್ಮನನ್ನು ಎದುರಿಸೋದಕ್ಕೆ ಹೊರಟಿದ್ದು ಕಂಡು ಕೂಡಲೇ ಅವರಿಗೆ ಧೈರ್ಯ ಬರುತ್ತೆ. ಓಡ್ತಾ ಇದ್ದವರು, ಹಿಂದಿದ್ದವರು ಎಲ್ಲರೂ ಮತ್ತೆ ವಾಪಸ್ ಬಂದು ಬಿಡ್ತಾರೆ. ಅಂದರೆ ಇಷ್ಟೇ ಅಂತ, ಆದರೆ ಅವು ಎಲ್ಲರಿಗೂ ಫೀಲ್ ಆಗತ್ತೆ ಅದು ಅಂತ, ನಮ್ಮ ಮಹಾಯೋಧ ಯುದ್ಧ ಮಾಡ್ತಾ ಇಲ್ಲ ಅಂತ ಓಡ್ತಾರೆ.
ಕರೆಕ್ಟ್.
ಯಾವಾಗ ಅರ್ಜುನ ಮುಂದಾದ್ನೋ ಇನ್ನು ನಮಗೆ ಭಯ ಇಲ್ಲ ಅಂತ ಮುನ್ನುಗ್ಗುತ್ತಾರೆ ಅಂತ.
ನಮ್ಮ ಲೈಫಲ್ಲಿ ಕೂಡ ನಾವು ಕೆಲವೊಂದು ಸಲ ನಾನು ನಾನು ಇ ಟಿ ವಿನಲ್ಲಿದ್ದಾಗ ಸರ್ ನಮ್ಮ ಸರ್ ಒಬ್ಬರಿದ್ದರು, ಮಂಜುನಾಥ್ ಅಂತ ಹೇಳಿ. ಅವ್ರ ಆಫೀಸಲ್ಲಿದ್ದರೆ ನನಗೆ ಏನೋ ಒಂದು ಉತ್ಸಾಹ ಬರೋದು. ಅಂದರೆ ಅವರಿದ್ದರೆ ಏನೋ ಒಂದು ಎಕ್ಸ್ಟ್ರಾ ಎನರ್ಜಿ ನನಗೆ. ನಾನು ಯಾವಾಗಲೂ ಅದನ್ನು ಅಂದರೆ ಅಂದರೆ ಕೆಲವೊಬ್ರು ಇರ್ತಾರಲ್ವ, ನಮಗೇನೋ ಒಂದು ಒಂದು ಏನೋ ಒಂದು ಏನೋ ಮಾ ಮಾಡ್ಬಿಡ್ತಾರೆ ಅವರು.
ಹೌದು, ಅದಿರ್ತಾರೆ. ಹೌದು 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 ಹೌದು.
ಅಂದರೆ ತುಂಬ ಜನ ಇದ್ದಾರೆ, ಬಟ್ ಅವರು ಅದರಲ್ಲಿ ನನಗೆ ಇ ಟಿ ವಿ ಟೈಮಲ್ಲಿ ಖುಷಿಯಾಗೋದು ಒಂಥರ.
ಅಂದರೆ ಅವರೇನು ಮಾಡಲೇಬೇಕು ಅಂತಲೂ ಇರಲ್ಲ. ಎಷ್ಟೋ ಸಲ ಅವ್ರು ಇದ್ದಾರೆ ಅನ್ನೋದು ಸಾಕಾಗತ್ತೆ, ನಾವು ನಮ್ಮ ಕೆಲಸ ಮಾಡ್ತಾ ಇರ್ತೀವಿ, ನಾವೇ ಮಾಡ್ತೀವಿ ನಮ್ಮ ಕೆಲಸನ.
ಹೌದು
ಆದರೆ ಅವರು ಇದ್ದಾರೆ ಅನ್ನೋ ಫೀಲು ಒಂದು ಇದನ್ನು ಕೊಡುತ್ತೆ.
ಹೌದು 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 ಹೌದು.
ಅರ್ಜುನನ ರಥ ಬಂದಿದ್ದನ್ನು ನೋಡಿ ಭೀಷ್ಮ ಸಿಂಹನಾದ ಮಾಡ್ತಾನೆ, ಅಂದರೆ ಗರ್ಜಿಸ್ತಾನೆ ಒಂದ್ಸಲ. ಗರ್ಜಿಸಿದವನು ಒಂದೇ ಕ್ಷಣ ಒಂದು ಬಾಣದ ಮಳೆ ಕರೀತಾನೆ. ಬಾಣದ ಮಳೆ ಮಳೆ ಎಷ್ಟು ಅಂದರೆ ಅರ್ಜ ಕೃಷ್ಣ ಅರ್ಜುನ ರಥ ಎಷ್ಟು ಮುಚ್ಚಿಗೆ ಹೋಗಿಬಿಡತ್ತೆ.
ಓಹೋ, ಓಕೆ.
ಬೇರೆ ಯಾವುದೇ ಸಾರಥಿಯಾಗಿದ್ದರೂ ಭ್ರಾಂತನಾಗಿಬಿಡ್ತಿದ್ದ, ವಿಚಲಿತನಾಗ್ತಾ ಇದ್ದ. ಕೃಷ್ಣ ಆಗಿದ್ದಕ್ಕಾಗಿ ವಿಚಲಿತನಾಗಲಿಲ್ಲ ಅಂತ ಹೇಳ್ತಾನೆ ಸಂಜಯ. ವಾಸುದೇವಸ್ತ್ವ ಸಂಭ್ರಾಂತೋ ಧೈರ್ಯಮಾಸ್ಥಾಯ ಸತ್ವವಾನ್ ಅಂತ, ಧೈರ್ಯವನ್ನ ತುಂಬಿಕೊಂಡು ಅಂತ, ಚೋದಯಾಮಾಸತಾನಶ್ವಾನ್ ಅಂತ.
ಹ್ಞೂ.
ಅಂದರೆ ಧೈರ್ಯ ತಾಳಿ ಅವನಡಿಗೆ ನುಗ್ಗಿಸ್ದ ಅಂತ. ಅಂಥದ್ದೊಂದು ಭೀಕರ ವಾತಾವರಣವನ್ನು ಭೀಷ್ಮ ಸೃಷ್ಟಿ ಮಾಡ್ತಾನೆ. ಅರ್ಜುನ ಬಾಣ ಬಿಟ್ಟು ಭೀಷ್ಮನ ಧನಸ್ಸನ್ನು ಮೂರು ತುಂಡು ಮಾಡಿ ಹಾಕ್ತಾನೆ.
ಓ, ಓಕೆ ಓಕೆ.
ಧನಸ್ಸನ್ನು ಅವನು ಇನ್ನೊಂದು ಧನಸ್ಸನ್ನು ತಗೊಳ್ತಾನೆ, ಮತ್ತೆ ತುಂಡು ಮಾಡ್ತಾನೆ. ಮುಂದಿನ ಕ್ಷಣದಲ್ಲಿ ಇನ್ನೊಂದು ಧನಸ್ಸು ತಗೊಳ್ತಾನೆ, ಅದರ ಮುಂದಿನ ಕ್ಷಣದಲ್ಲಿ ಇವನು ಮತ್ತೆ ಅದನ್ನು ತುಂಡರಿಸ್ತಾನೆ. ಮೂರು ಬಾರಿ ಅವನನ್ನು ತುಂಡರಿಸ್ತಾನೆ. ಅವನ ಈ ಈ ಲಾಘವ ನೋಡಿ ಭೀಷ್ಮ ಮೆಚ್ಚಿ ಬಿಡ್ತಾನೆ. ಸಾಧು ಪಾರ್ಥ ಮಹಾಬಾಹೋ ಸಾಧುಭೋ ಪಾಂಡನಂದನ ತ್ವಯ್ಯೇ ವೈತದ್ಯುಕ್ತ ರೂಪಂ ಮಹತ್ಕರ್ಮ ಧನಂಜಯ ಪ್ರೀತೋಸ್ಮಿ ಸುದೃಢಂ ಪುತ್ರ ಕುರು ಯುದ್ಧಂ ಮಯಾ ಸಹ ಅಂತ ಮೆಚ್ಚಿ ಬಿಡ್ತಾನೆ. ಅದು ಎಷ್ಟು ವೇಗ ಅಂದರೆ ಭೀಷ್ಮನದ್ದು ಅಂಥದ್ದೇ ವೇಗ. ಒಂದು ಧನಸ್ಸಿಗೆ ತಗೊಳ್ತಾ ಇದ್ದಾಗ ತುಂಡಾಗ್ಬಿಡತ್ತೆ ಅಂತ, ಅಷ್ಟು ವೇಗದಲ್ಲಿ ಅಂತ.
ಹ್ಞೂ
ಅದನ್ನು ನೋಡಿ ಹೊಗಳ್ತಾನೆ, ಎಂಥ ಲಾಘವ ನಿನ್ನದು, ಮೆಚ್ಚಿಬಿಟ್ಟೆ ನಾನು, ಬಾ ನನ್ನ ಜೊತೆ ಯುದ್ಧ ಮಾಡು ಅಂತ ಕರೀತಾನೆ.
ಹ್ಞೂ ಹ್ಞೂ
ಮಗು ಅಂತಲೇ, ಪುತ್ರ ಅಂತಲೇ ಕರೆದು, ಬಾ ಮಗು ಯುದ್ಧ ಮಾಡು ನನ್ನ ಜೊತೆಗೆ ಅಂತ.
ಹ್ಞೂ ಓಕೆ.
ಭೀಷ್ಮ ಕರೆದವನು ಯುದ್ಧ ಜೋರಾಗಿ ಆರಂಭ ಮಾಡ್ತಾನೆ. ಕೃಷ್ಣ ರಥವನ್ನು ಹೇಗೆ ಅದ್ಭುತವಾಗಿ ನಡೆಸಿದ ಆ ಸಮಯದಲ್ಲಿ ಅಂತ ಹೇಳ್ತಾರೆ. ರಥವೇ ಕಾಣಲಿಲ್ಲ ಭೀಷ್ಮನಿಗೆ ಅಂತ. ಅದರ್ಶಯದ್ ವಾಸುದೇವೋ ಹಯಮಾನೆ ಪರಂ ಬಲಂ ಮೋಘಾನ್ ಕುರುವನ್ ಶರಾಂಸ್ತಸ್ಯ ಮಂಡಲಾನ್ ವ್ಯಚರಲ್ಲಗು. ಚಕ್ರಾಕಾರವಾಗಿ ರಥ ಸುತ್ತೋದಕ್ಕೆ ಆರಂಭ ಮಾಡುತ್ತೆ ಅರ್ಜುನನದ್ದು. ಭೀಷ್ಮನಿಗೆ ರಥ ಎಲ್ಲಿದೆ, ಅರ್ಜುನ ಎಲ್ಲಿದ್ದಾನೆ, ಕೃಷ್ಣ ಎಲ್ಲಿದ್ದಾನೆ, ಎಲ್ಲಿಗೆ ಬಾಣ ಬಿಡಬೇಕು ಅಂತಲೇ ಗೊತ್ತಾಗದೇ ಇರೋ ಥರ ಅಂತ. ಗುರಿ ಇಡಬೇಕಲ್ಲ, ಈ ಕ್ಷಣ ಇಲ್ಲಿ ಕಂಡ್ರೆ ಈ ಕ್ಷಣ ಇಲ್ಲಿ ಕಾಣುತ್ತೆ, ಈ ಕ್ಷಣ ಇಲ್ಲಿ ಕಾಣುತ್ತೆ. ಹಾಗೆ ಕೃಷ್ಣ ತನ್ನ ಲಾಘವ ತೋರಿಸ್ತಾನೆ, ತನ್ನ ಕೌಶಲ ತೋರಿಸ್ತಾನೆ. ಸುಮ್ಮನೆ ಸಾರಥಿಯಾಗಿ ಕುಳಿತಿದ್ದವನು, ಅದ್ಭುತ ಸಾರಥಿ ಅವನು. ಹೀಗೆ ಅವರಿಬ್ಬರ ನಡುವೆ ಒಂದು ಭಾರಿ ಯುದ್ಧ ಆರಂಭ ಆಗತ್ತೆ. ಭಾರಿ ಯುದ್ಧ ಆರಂಭ ಆಗತ್ತೆ, ಇಬ್ಬರು ಯುದ್ಧ ಮಾಡ್ತಾರೆ. ಆದರೆ ಆದರೆ ಕೃಷ್ಣ ಗಮನಿಸ್ತಾನೆ, ಭೀಷ್ಮ ಪರಾಕ್ರಮದಿಂದ ಯುದ್ಧ ಮಾಡ್ತಾ ಇದ್ದ, ಆದರೆ ಅರ್ಜುನ ಮೃದು ಯುದ್ಧ ಮಾಡ್ತಾ ಇದ್ದ ಅಂತ.
ಹ್ಞೂ ಹ್ಞೂ
ತತಃ ಕೃಷ್ಣಸ್ತು ಸಮರೇ ದೃಷ್ಟ್ವಾ ಭೀಷ್ಮ ಪರಾಕ್ರಮಂ ಸಂಪ್ರೇಕ್ಷ್ಯ ಚ ಮಹಾಬಾಹು ಪಾರ್ಥಸ್ಯ ಮೃದು ಯುದ್ಧತಾಂ. ತಡಿತಾ ಇದ್ದ ಅವನನ್ನ ಅನ್ನೋದು ಬಿಟ್ಟರೆ ಒಂದು ಆಕ್ರಮಣವೇ ಇರಲಿಲ್ಲ ಭೀಷ್ಮನೆದುರಿಗೆ. ಮತ್ತೆ ಅರ್ಜುನನದ್ದು ಹಾ ಅಷ್ಟೇ ಹಾ ಅಷ್ಟೇ ಅಷ್ಟೇ ಮಾಡ್ಕೋತಾ ಇದ್ದ ಅಂತ ನೋಡಿದಾಗ ಕೃಷ್ಣನಿಗನ್ಸತ್ತೆ, ಸೂರ್ಯ ಅಂದ್ರೆ ಮದ್ ಮಠ ಮಠ ಮಧ್ಯಾಹ್ನ ಮಧ್ಯಾಹ್ನದ ಸೂರ್ಯನಂತೆ ಪ್ರಖರವಾಗಿ ಭೀಷ್ಮ ಕಾಣಿಸ್ಕೊಳ್ತಾ ಇದ್ದಾನೆ, ಯುದ್ಧ ಮಾಡ್ತಾ ಇದ್ದಾನೆ, ಇವನದ್ದು ಮೃದು ಯುದ್ಧ.
ಡಿಫೆನ್ಸ್ ಮೆಕ್ಯಾನಿಸಮ್ ಅಂದರೆ ಡಿಫೆನ್ಸ್ ಅಷ್ಟೇ. ಹ್ಞೂ
ಹೀಗೆಯೇ ನಡೆದರೆ ಯುಧಿಷ್ಠಿರನ ಸೈನ್ಯ ಉಳಿಯೋದಿಲ್ಲ ಅಂತ ಕೃಷ್ಣಗನ್ಸತ್ತೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟರೆ, ಇನ್ನೊಂದು ಅರ್ಧ ದಿವಸ ಬಿಟ್ಟರೆ ಪಾಂಡವರ ಯುದ್ಧದ ಕತೆ ಮುಗಿಯತ್ತೆ ಅಂತ ಅನ್ಸತ್ತೆ ಕೃಷ್ಣನಿಗೆ. ಅರ್ಜುನನ ನೋಡಿದರೆ ಈಗ ಹೇಳೋಷ್ಟು ಹೇಳಿಯಾಗಿದೆ, ಆದರೂ ಅವನು ಮೃದು ಯುದ್ಧದಲ್ಲೇ ಇದ್ದಾನೆ.
ಹ್ಞೂ
ಅರ್ಜುನನ ಬಿಟ್ಟು ಇನ್ಯಾರೂ ಭೀಷ್ಮನನ್ನು ತಡೆಯೋದಕ್ಕೆ ಸಾಧ್ಯವೇ ಇಲ್ಲ. ಭೀಷ್ಮ ಹೀಗೆ ಯುದ್ಧ ಮಾಡ್ತಾನೆ, ಅರ್ಜುನ ನೋಡಿದರೆ ಹೀಗೆ ಯುದ್ಧ ಮಾಡ್ತಾನೆ ಅಂದರೆ ಭೀಷ್ಮನೂ ಹಾಗೇ ಅಲ್ಲ, duryodhana ಚುಚ್ಚಿದ ಮೇಲೆ ಬಂದವನು ಬಿಟ್ಟರೆ ಅದಕ್ಕೂ ಮೊದಲು ಅವನದು ಮೃದು ಯುದ್ಧನೇ, ಜೋರಾಗಿ ಅಂತ ಕಾಣಿಸಿದ್ರು ಸೋಲಿಸುವ ಯುದ್ಧ ಅಲ್ಲ ಅಂತ.
ಹ್ಞೂ ಹ್ಞೂ ಸೋಲನ್ನು ತಡೆಯುವಂಥ ಯುದ್ಧ ಅಷ್ಟೇ.
ಈಗ ಕೃ ಅಷ್ಟೇ ಮ್ಯಾನೇಜ್ ಮಾಡೋದು.
ಹ್ಞೂ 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 ಹ್ಞೂ
ಕೃಷ್ಣ ಯೋಚನೆ ಮಾಡ್ತಾನೆ, ಭೀಷ್ಮನನ್ನು ನಾನೇ ಕೊಲ್ಬೇಕಷ್ಟೆ, ಬೇರೆ ದಾರಿ ಇಲ್ಲ. ಸೋಹಂ ಭೀಷ್ಮಂ ನಿಹಂ ನಿಹಂ ಮೆದ್ಯ ಪಾಂಡವಾರ್ಥ ಯದಂಶಿತಃ. ಪಾಂಡವರನ್ನು ಉಳಿಸಬೇಕು ಅಂತ ಅಂದರೆ ನಾನು ಪ ನಾನೇ ಅವನನ್ನು ಕೊಲ್ಲೋದು ಬಿಟ್ಟು ಬೇರೆ ದಾರಿ ಇಲ್ಲ ಅಂತ.
ಹ್ಞೂ
ಯಾಕೆಂದರೆ ಅರ್ಜುನನಿಗೆ ಕರ್ತವ್ಯ ಪ್ರಜ್ಞೆ ಇಲ್ಲ ಅಂತ. ಕರ್ತವ್ಯಂ ನಾಭಿಜಾನಾತಿ ರಣೇ ಭೀಷ್ಮಸ್ಯ ಗೌರವಾತ್. ಅರ್ಜುನ ಕರ್ತವ್ಯವನ್ನೇ ಅರ್ಥ ಮಾಡ್ಕೊಳ್ತಿಲ್ಲ, ಯಾಕೆ ಅಂದರೆ ಭೀಷ್ಮಸ್ಯ ಗೌರವಾತ್, ಭೀಷ್ಮನ ಬಗ್ಗೆ ಅವನಿಗಿರುವ ಗೌರವ ಇದೆಯಲ್ಲ, ಆ ಕಾರಣಕ್ಕಾಗಿ ತಾನೇನು ಮಾಡಬೇಕಾಗಿದೆ ಅನ್ನೋದನ್ನು ಅವನು ಮಾಡ್ತಾ ಇಲ್ಲ ಅರ್ಜುನ.
ಓಕೆ.
ಅಂದರೆ ಅದನ್ನೇ ನಾನು ಸ್ವಲ್ಪ ಮೊದಲೇ ಹೇಳಿದ್ನಲ್ಲ, ಆ ಅರ್ಜುನ ಇಷ್ಟು ಗೀತೋಪದೇಶ ಆದ ಮೇಲೂ ಮಾಡ್ತೀನಿ ಅಂತ ಹೇಳಿದ ಮೇಲೂ ಅರ್ಜುನನಿಗೆ ಸಾಧ್ಯವಾಗೋದೇ ಇಲ್ಲ ಅದು ಅಂತ. ಭೀಷ್ಮನ ಜೊತೆಗೆ ದ್ರೋಣರ ಜೊತೆಗೆ ಯುದ್ಧ ಮಾಡೋದು ಅನ್ನೋದು ಸಾಧ್ಯವೇ ಆಗೋದಿಲ್ಲ ಅಂತ.
ಅದು ಹೇಡಿತನ ಅಲ್ಲ, ಹಿಂಜರಿಕೆ ಅಲ್ಲ, ಅದು ಅರ್ಜುನನ ಸ್ವಭಾವ ಅಂತ. ಹಿರಿಯರನ್ನು ಕೊಲ್ಲುವುದು ಅನ್ನೋದು ಅಸಾಧ್ಯವಾದ ಮಾತೆ ಅವನಿಗೆ ಅಂತ, ಅಸಾಧ್ಯವಾದ ಮಾತೆ.
ಹ್ಞೂ ಹ್ಞೂ ಹ್ಞೂ
ಯಾರು ಹೇಳಿದ್ರು ಎಷ್ಟು ಹೇಳಿದ್ರು ಆ ಕ್ಷಣಕ್ಕಷ್ಟೇ, ಮತ್ತೆ ಮುಂದಿನ ಕ್ಷಣದಲ್ಲಿ ಅರ್ಜುನ ಅದೇ ಸ್ವಭಾವದವನು ಅಂತ. ಈ ಎರಡೂ ಕಡೆಯಲ್ಲಿರುವ ಇಷ್ಟು ಘೋರವಾದ ಯುದ್ಧ ನಡೆದಲ್ಲೂ ಎರಡೂ ಕಡೆಯಲ್ಲೂ ಹೆಚ್ಚಿನ ಜನ ಇದೇ ಸ್ವಭಾವದಲ್ಲೇ ಇದ್ದವರು. ಆ ಕಡೆಗೂ ಇದ್ದವರಲ್ಲೂ ತುಂಬ ಜನ ಹೀಗೆ ಭೀಷ್ಮ, ದ್ರೋಣ, ಶಲ್ಯಾದಿಗಳೆಲ್ಲ ಹೀಗೆ ಇದ್ದವರೇ ಅವರು.
ಓಕೆ ಓಕೆ
ಈವನ್ ಅಶ್ವತ್ಥಾಮನೂ ಕೂಡ ಹೌದು ಎಷ್ಟೋ ಕಾಲದವರೆಗೆ. ನಂತರ ತಂದೆ ಸತ್ತ ನಂತರ ಅವನು ಭಾಳ ಕೆಟ್ಟದಾಗ ಪ್ರತಿಕ್ರಿಯಿಸ್ತಾನೆ ಅನ್ನೋದು ಬಿಟ್ಟರೆ ಉಳಿದಂತೆ ಹೆಚ್ಚಿನ ಜನರ ಕತೆ ಹೀಗೆ ಆಗಿರುತ್ತೆ. ಘೋರವಾಗಿ ಯುದ್ಧ ಮಾಡ್ತಾರೆ, ಲಕ್ಷಾಂತರ ಜನ ಸಾಯಿಸ್ತಾರೆ ಅಂತ ಇದ್ರೂ ಮೃದು ಯುದ್ಧವೇ ಮಾಡ್ತಾ ಇರೋದು. ಅವರವರ ಸಾಮರ್ಥ್ಯ ಏನೋ ಆ ಯುದ್ಧ ನಡೀತಾ ಇರೋದಿಲ್ಲ.
ನಡೀತಾ ಇಲ್ಲ.
ಕೃಷ್ಣ ಹೀಗೆ ಯೋಚನೆ ಮಾಡ್ತಾ ಇರುವಾಗಲೇ ಪಾಂಡವರ ಸೈನ್ಯ ಮತ್ತೆ ವಾಪ್ ಹಿಂದೆ ಓಡೋದಕ್ಕೆ ಆರಂಭ ಮಾಡುತ್ತೆ ಭೀಷ್ಮನ ಪರಾಕ್ರಮದ ಯುದ್ಧಕ್ಕೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದನ್ನು ಸಾತ್ಯಕಿ ನೋಡ್ತಾನೆ, ಸಾತ್ಯಕಿ ತಡಿತಾನೆ, ತಡೆದು ಬೈತಾನೆ, ಕ್ವಕ್ಷತ್ರಿಯ ಯಾಸ್ಯಥ, ಎಲ್ಲಿಗೆ ಓಡ್ತಾ ಇದ್ದೀರಿ, ಕ್ಷತ್ರಿಯರಲ್ವ ನೀವು, ನೈಷ ಧರ್ಮ, ಧರ್ಮ ಅಲ್ಲ ಇದು, ಕ್ಷಾತ್ರಧರ್ಮ ಅಲ್ಲ ಇದು. ಸತಾಂ ಪರಸ್ತಾತ್ ಕಥಿತಃ ಪುರಾಣೈಹಿ ಮಾಸ್ವಾಂ ಪ್ರತಿಜ್ಞಾಂ ಜಹತ ಪ್ರವೀರಾಹ ಸ್ವಂ ವೀರಧರ್ಮಂ ಪರಿಪಾಲಯಧ್ವಂ. ವೀರಧರ್ಮ ಪಾಲನೆ ಮಾಡಬೇಕು ನೀವು, ಯುದ್ಧ ಹೇಗಾದರೂ ಇರಲಿ, ಹೀಗೆ ಓಡೋದಲ್ಲ ಅಂತ ಹೇಳ್ತಾನೆ. ಆದರೆ ಅದನ್ನೂ ಕೇಳಿಯೂ ಅವರೇನು ಉಳ್ಕೊಳ್ಳೋದಿಲ್ಲ, ಓಡೋರು ಓಡ್ತಾನೆ ಇರ್ತಾರೆ. ಇದನ್ನು ನೋಡಿದ ಕೃಷ್ಣ ಸಾತ್ಯಕಿಗೆ ಹೇಳ್ತಾನೆ,
ಹ್ಞೂ
ಭೀಷ್ಮ ಇವತ್ತು ಪಾಂಡವರ ಸೈನ್ಯವನ್ನು ಉಳಿಸೋದಿಲ್ಲ. ಕ್ರುದ್ಧನಾಗಿ ಭೀಷ್ಮ ಪ್ರಹಾರ ಮಾಡುವಾಗ ಅದನ್ನು ತಡೆಯೋದಕ್ಕೂ ಸಾಧ್ಯ ಇಲ್ಲ. ತಸ್ಮಾದಹಂ ಗೃಹ್ಯ ರಥಾಂಗ ಮುಗ್ರಂ ಪ್ರಾಣಂ ಹರಿಷ್ಯಾಮಿ ಮಹಾವ್ರತಸ್ಯ. ನಾನು ಕುದುರೆಯ ಇದನ್ನು ಹಿಡಿದಿದ್ದೀನಲ್ಲ, ಅದನ್ನು ಬಿಡ್ತೇನೆ, ಬಿಟ್ಟು ನಾನೇ ಇಳಿದು ಭೀಷ್ಮನನ್ನು ಕೊಂದು ಪಾಂಡವರಿಗೆ ಸಂತೋಷ ಕೊಡ್ತೇನೆ ಅಂತ ಹೇಳ್ತಾನೆ ಕೃಷ್ಣ, ಸಾತ್ಯಕಿಗೆ ಹೇಳ್ತಾನೆ.
ಹ್ಞೂ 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 ಬಟ್ ಆ್ಯಕ್ಚುಲಿ ಅವನು ಆಯುಧ ಹಿಡಿಯಲ್ಲ ಅಂತ ಒಂದು ಇದೆ ಅಲ್ವಾ?
ಆಯುಧ ಹಿಡಿಯೋದಿಲ್ಲ ಅಂತ ಹೇಳಿರ್ತಾನೆ, ಆಯುಧ ಹಿಡಿದು ಯುದ್ಧ ಮಾಡೋದಿಲ್ಲ ನಾನು ಅಂತ ಒಂದು ಮಾತು ಹೇಳಿರ್ತಾನೆ.
ಹ್ಞೂ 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 ಬಟ್ ಅದು ಮುರಿಯುವಂಥ ಸಂದರ್ಭ ಕೂಡ ಬರುತ್ತೆ.
ನಾನು ಪ್ರತಿಜ್ಞೆ ಅನ್ನೋ ಥರ ಅಲ್ಲ, ನಾನು ಯುದ್ಧದಲ್ಲಿ ಭಾಗವಹಿಸೋದಿಲ್ಲ ಅಂತ ಹೇಳಿರ್ತಾನೆ. ಬರುತ್ತೆ, ಮುರಿಯೋದಿಲ್ಲ, ಮುರಿಯೋ ಸಂದರ್ಭ ಬರುತ್ತೆ,
ಹ್ಞೂ ಹ್ಞೂ ಸಂದರ್ಭ ಬರುತ್ತೆ. ಅಂದರೆ ಆ ಥರದ ಆ ಒಂದು ಆ ಒಂದು ಕ್ಷಣದ ಫೀಲಿಂಗು.
ಆ ಕ್ಷಣದ ಒಂದು ಫೀಲಿಂಗ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದೇ ನಮಗೆ ಮಹಾಭಾರತದ ಅದ್ಭುತ ಏನು ಅನ್ನೋದು ಕಾಣಿಸುತ್ತೆ.
ಹ್ಞೂ
ಕೃಷ್ಣ ಭಾಳ ಪ್ರಾಜ್ಞ ಅಂಥವನು ಹೀಗೆ ಮಾಡಬಹುದಾ ಅಂತ ಅಂದರೆ ಹೌದು ಅಂತ, ಅದು ಬದುಕು ಅಂತ.
ಓಕೆ,
ಬದುಕು ಆ ಕ್ಷಣದಲ್ಲಿ ನಮ್ಮನ್ನು ಏನೋ ಒಂದು ಪರಿವರ್ತನೆಗೆ ತರುತ್ತೆ.
ಕರೆಕ್ಟ್.
ಆವಾಗ ಏನೋ ಒಂದು ಮಾಡಬೇಕು ಅಂತ ಅನ್ಸತ್ತೆ. ಆಗ ಹಳೆಯದಲ್ಲ ಅಂತ ಪದವಿ ಪ್ರಮಾಣ ಪತ್ರಗಳು, ಅವತ್ತೆಲ್ಲ ಕೂತ್ಕೊಂಡು ಬೇರೆಯವರಿಗೆ ಉಪದೇಶ ಮಾಡಿದ್ದು, ಅವುಗಳೆಲ್ಲ ಕೆಲಸ ಮಾಡೋದು. ಈ ಕ್ಷಣಕ್ಕೆ ಏನು ಅನ್ನೋದೇ ಬೇಕಾಗೋದು ಅಂತ.
ಹ್ಞೂ ಹ್ಞೂ
ಈ ಕ್ಷಣಕ್ಕೇನು ಅಂತ ಅಂದರೆ, ನಾನು ಶಸ್ತ್ರ ಹಿಡಿಯೋದಿಲ್ಲ ಅನ್ನುವ ಕೃಷ್ಣನ ಪ್ರತಿಜ್ಞೆಗಿಂತಲೂ ಈಗ ಧರ್ಮಕ್ಕೆ ಜಯ ತಂದುಕೊಡೋದೇ ಮುಖ್ಯ ಅಂತಂದಾಗ ಇದೆರಡರಲ್ಲಿ ಯಾವುದು ಅಂತಂದರೆ ಕೃಷ್ಣ ತಗೊಳ್ಳೋದು ಅದನ್ನೇ ಅಂತ.
ಹ್ಞೂ ಹ್ಞೂ
ಈಗ ಪ್ರತಿಜ್ಞೆ ಮುರಿದ್ನಲ್ಲ ಕೃಷ್ಣ ಅಂದರೆ ಮುರಿಬೋದು, ಯಾಕೆ ಅಂದರೆ ಫಲಿತಾಂಶವನ್ನು ಅನುಭ ಲಕ್ಷಿಸಿ ಅಲ್ವ ಇರಬೇಕಾಗಿರೋದು ಅಂತ.
ಹ್ಞೂ ಹ್ಞೂ
ಪ್ರತಿಜ್ಞೆಯೇ ಮುಖ್ಯ ಅಂತ ಕುಳಿತುಕೊಂಡ್ರೆ ಅನ್ಯಾಯ ಗೆಲ್ಲತ್ತಲ್ಲ ಅಂತ.
ಕರೆಕ್ಟ್.
ಹಾಗಾಗಿ ಅನ್ಯಾಯ ಸೋಲಬೇಕು ಅಂತಂದರೆ ನಾನು ಪ್ರತಿಜ್ಞೆಯನ್ನು ಮುರಿದ್ರೂ ಆದೀತು ಅನ್ನೋ ತರಹದ್ದು ಅಂತ.
ಎಸ್ ಎಸ್
ಈ ಕೃಷ್ಣನ ಹೆಚ್ಚಿನ ನಿಲುವುಗಳಲ್ಲಿ ಇದೇ ಕಾಣಿಸುತ್ತೆ ಅಂತ.
ಆ ಟೈಮಿಗೆ ಏನು ಬೇಕೋ ಅದು ಇಂಪಾರ್ಟೆಂಟು.
ಹೌದು,
ಹ್ಞೂ ಆಮೇಲೆ ಇನ್ನೊಂದು, ಈ ಭೀಷ್ಮ ಕೂಡ, ಈ ಭೀಷ್ಮ ಪ್ರತಿಜ್ಞೆ ಮಾಡದೇ ಇದ್ದರೆ ಬಹುಶಃ ಮಹಾಭಾರತ ಬೇರೆ ಥರನೇ ಆಗ್ತಿತ್ತಲ್ವ?
ಹಾಂ ಹೌದೌದು, ಅಲ್ಲಿಂದ ಅದೇ ಆರಂಭ.
ಮದುವೆ ಆಗ್ಬಿಟ್ಟಿದ್ರು. ಹ್ಞೂ
ಇಡೀ ಮಹಾಭಾರತದ ಆರಂಭವೇ ಅದು, ಅದಕ್ಕೆ ಆರಂಭವೇ ಅದು ಭೀಷ್ಮ ಪ್ರತಿಜ್ಞೆಯಿಂದಲೇ ಆರಂಭ ಅದು. ಹಾಗಾಗಿ ಸುಮಾರು ಜನರ ಪ್ರಶ್ನೆ ಭೀಷ್ಮನ ವ್ಯಕ್ತಿತ್ವದ ಮೇಲೆ ಅದೇ ಇದೆ, ಇವನು ಪ್ರತಿಜ್ಞೆ ಮಾಡಿ ಇಷ್ಟೆಲ್ಲ ಮಾಡಿಬಿಟ್ಟ ಅಂತ. ಇವನು ಪ್ರತಿಜ್ಞೆ ಮಾಡದೇ ಇದ್ದಿದ್ರೆ ಏನಾಗ್ತಿತ್ತು, ಯಾಕೆ ಮಾಡಬೇಕಾಗಿತ್ತು ಇವನು ಅಂತ ಅಂತ.
ಇವನು ಪ್ರತಿಜ್ಞೆ ಮಾಡಿದ್ರೆ ಒಂದೇ ಅಂಶ ಕಂಟಿನ್ಯೂ ಆಗ್ತಿತ್ತು.
ಅಷ್ಟೇ, ಭೀಷ್ಮ ಮದುವೆ ಭೀಷ್ಮನೇ ಮದುವೆ ಆಗಿರ್ತಿದ್ದ, ಅವನ ಮಕ್ಕಳು ಮುಂದುವರಿತಿದ್ರು. ಅವನ ಮಕ್ಕಳು ಇಬ್ಬರು ಹುಟ್ಟಿದವ್ರ ನಡುವೆ ವಿವಾದ ಬರಬಾರದು ಅಂತೇನು ಇರಲಿಲ್ಲ, ಅಣ್ಣ ತಮ್ಮದರ ನಡುವೆ ಬರಬಾರದು ಅಂತ ಇಲ್ವಲ್ಲ ಸ್ವಂತ.
ಹೌದು.
ಆದರೆ ಹೀಗಾಗಬೇಕು ಅಂತ ಇರಲಿಲ್ಲ ಅಂತ ಹೇಳ್ಬೋದು ಅಂತ. ಆವಾಗ ಪಾಂಡು ಧೃತರಾಷ್ಟ್ರ ಈ ಥರ ಹುಟ್ಟು ಬರ್ತಾ ಇರಲಿಲ್ಲ, ಇವರೆಲ್ಲೋ ಕಾಡಲ್ಲಿ ಕಾಡಲ್ಲಿದ್ದರು, ಇವ್ರು ಹಿಂದೆ ಬಂದರು, ಇವ್ರಿಗೆ ಯಾಕೆ ರಾಜ್ಯ ಕೊಡಬೇಕು ಅಂತ duryodhana ನಿಗೆ ಅನ್ನಿಸ್ತಾ ಇರಲಿಲ್ಲ. ಇದೆಲ್ಲ ಸಹಜವಾಗಿ ಕಾಣ್ತಾ ಇತ್ತು, ಹಿರೇ ಮಗ ಹಿರೇ ಮಗ ಹಿರಿಯ ಮಗ ಪಟ್ಟ ಏರ್ಕೊಂಡು ಹೋಗಿರ್ತಿದ್ದ ಅಂತ. ಹಾಗಾಗಿ ಇದೆಲ್ಲವೂ ಇದ್ದಿದ್ದು ಎಲ್ಲಿ ಅಂದರೆ ಭೀಷ್ಮನ ಪ್ರತಿಜ್ಞೆಯಿಂದಲೇ ಇದಕ್ಕೊಂದು ತಿರುವು ಸಿಕ್ತು.
ನಾನು ಆ್ಯಕ್ಚುಲಿ ನೀವು ಹೇಳ್ತಿರ್ಬೇಕಾದ್ರೆ ನನಗೊಂದು ಘಟನೆ ನೆನಪು, ಘಟನೆ ಅಲ್ಲ, ನನ್ನ ಬಾಲ್ಯ ನೆನಪಾಗ್ತಾ ಇತ್ತು. ನಾವು ಚಿಕ್ಕವರಿದ್ದಾಗ ನನ್ನ ಫ್ರೆಂಡ್ಸ್ ಒಂದು ಮೂರ್ನಾಲ್ಕು ಜನ ನಾವೆಲ್ಲ ಬಾ ಬಿಲ್ಲು ಬಾಣ ಮಾಡ್ಕೊಂಡಿದ್ವಿ. ಗೊತ್ತಿಲ್ಲ ನಮ್ಮ ಜನ್ರೇಷನ್ ಅವ್ರು ಮಾಡಿದ್ರು ಅಥವಾ ನಾವಷ್ಟೇ ಮಾಡಿದ್ದು ಗೊತ್ತಿಲ್ಲ.
ಇಲ್ಲ, ನಾವು ನಾವೆಲ್ಲ ಬಿಲ್ಲುಬಾಣ ಮಾಡದವರೇ.
ಮಾಡಿದ್ರ ಮಾಡಿದಾರಲ್ವ?
ಹಾಂ, ಆ ಜನ್ರೇಷನ್ನಿಗೆ ಇತ್ತದು.
ಸೊ ಆ ಜನ್ರೇಷನ್ಗೆ ಇತ್ತದು. ಸೊ ಬಿದಿರಿಂದೇ ಹೋಗಿ ತೊಗೊಂಡು ಬಂದು ಬಿಲ್ಲು ಬಾಣ ಮಾಡಿಕೊಂಡು ಆಮೇಲೆ ಆ ಬಾಣಕ್ಕೆ ಬಾಣಕ್ಕೆ ಮುಂದೆ ಒಂದು ಕಬ್ಬಿಣದ ಇದು ತಗಡು ತೊಗೊಂಡು ಅದನ್ನು ಕಟ್ ಮಾಡಿ ಅದನ್ನು ಮಡಚಿ ಅದನ್ನು ಚೂಪಾಗುವಂಥರ ಮಾಡಿ ಅದನ್ನು ಇಟ್ಕೋತಿದ್ವಿ. ಆಮೇಲೆ ಅದು ಸ್ವಲ್ಪ ಭಾರ ಆದ್ರಷ್ಟೇ ಮೇಲೆ ಹೋಗುತ್ತೆ ಅಂತ ಗೊತ್ತಾದ್ಮೇಲೆ ಹಿಂದೆ ಅದಕ್ಕೆ ಡಾಂಬರ್ ಹಾಕ್ತಿದ್ವಿ. ಈ ರಸ್ ರಸ್ತೆಯಲ್ಲಿ ಹೋಗ್ತಿದ್ವಿ.
ಓ, ಹ್ಞೂ,
ರಸ್ತೆಯಲ್ಲಿ ಹೋಗಿ ರಸ್ತೆ ತುಂಬ ನಮ್ಮದು ಬೀದರಲ್ವ, ಬಿಸಿಲು ತುಂಬ ಬಿಸಿಲಿದ್ದ ಕರ ಹೋಗ್ತಿತ್ತು.
ಬಿಸಿಲಿದ್ದಾಗ ಕರಗ್ತಿತ್ತು. ಹಾಂ ಹಾಂ
ಅದನ್ನು ಕೆತ್ಕೊಂಡು ಅದನ್ನು ಉಂಡೆ ಥರ ಮಾಡಿ ಅದನ್ನು ಹಿಂದೆ ಹಾಕಿ ಅದನ್ನು ಮೇಲೆ ಎಷ್ಟು ಹೋಗುತ್ತೆ ಅನ್ನೋದು ನೋಡೋದು.
ಹ್ಞೂ
ಆಮೇಲೆ ರಸ್ತೆ ಮೇಲೆ ಹೊಡೆಯೋದು ಹಿಂಗೆ, ಅಂದರೆ ಅವಾಗ ನಿರ್ಜನ ರಸ್ತೆಗಳು ಭಾಳಷ್ಟು, ಸ್ಟ್ರೈಟ್ ರೋಡ್ ಅಲ್ವಾ, ಸೊ ರಸ್ತೆ ಮೇಲೆ ಹೊಡೆಯೋದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರನೂ ಮಾಡಿದ್ವಿ. ಪಕ್ಷಿಗಳು ಹೊಡಿಬೇಕಂತ ಒಂದು ಕೆಲವೊಂದ್ಸಲ ಆ ಥರ ಒಂದು ಒಂದು ಯೋಚನೆ ಕೂಡ ಬಂದಿದೆ ಒಂದು ಆ ಟೈಮ್ ಆ ವಯಸ್ಸಿಂದು. ಬಟ್ ಯಾವುದಕ್ಕೂ ಹೊಡೆದಿಲ್ಲ.
ಹ್ಞೂ
ಹೊಡಿಬೇಕು ಅದಕ್ಕೆ ಹೊಡೆಯೋಣ ಅಂತ ಅಂದ್ಕೊಂಡು ಇದ್ದೆ.
ಹ್ಞೂ
ಅಂದರೆ ಸೊ ಅದು ಒಂದು ಟೈಮ್. ಅಂದರೆ ಆ ಸೀಸನ್ ತಕ್ಕಂಗೆ ಚೇಂಜ್ ಆಗ್ತಿದ್ದು.
ಹ್ಞೂ
ಒಂದು ಕಾಲಕ್ಕೆ ಬಿಲ್ಲು ಬಾಣ, ಇನ್ನೊಂದು ಕಾಲಕ್ಕೆ ಗಾಳಿಪಟ ಹಾರಿಸೋದು, ಇನ್ನೊಂದು ಕಾಲಕ್ಕೆ ಬೇರೆ ಗುಂಡ್ ಇದೇನಂತಾರೆ ಗೋಲಿ ಆಡೋದು, ಇನ್ನೊಂದು ಕಾಲಕ್ಕೆ ಏನೋ ಆಡೋದು, ಕಬಡ್ಡಿ ಆಡೋದು, ಏನೋ ಹಿಂಗೆ ಚೇಂಜ್ ಆಗ್ತಾ ಹೋಗೋದು.
ಹ್ಞೂ
ಭಾಳ ಚೆನ್ನಾಗಿತ್ತು ಸರ್ ಅದಂದರೆ. ಸ್ವಲ್ಪ ದಿನ ಆಡಿ ಆಮೇಲೆ ಅದು ಬೋರ್ ಆಗೋದು, ಬಿಟ್ಬಿಡ್ತಿದ್ವಿ, ಇನ್ನೊಂದು ಆಟ ಶುರು ಆಗ್ತಿದ್ವಿ, ಆಮೇಲೆ ಅದು ಬೋರ್ ಆಗೋದು. ನಮ್ಮಪ್ಪ ಅಂತಿದ್ರು ಯಾವ್ದಾರ ಒಂದು ಆಟ ಆಡ್ರು ಎಕ್ಸ್ಪರ್ಟ್ ಆಗ್ತೀರಿ ಅಂತಿದ್ರು. ನಮಗೆ ಅದೆಲ್ಲ ಗೊತ್ತಿಲ್ಲ, ಯಾವ್ದು ಇಷ್ಟನೋ ಅದು
ಒಲಿಂಪಿಕ್ಕಿಗೆ ಹೋಗ್ಬೇಕು ಅಂತ ಇರಲಿಲ್ವಲ್ಲ, ಅದು ಆ ಕ್ಷಣದ ಸಂತೋಷಕ್ಕೆ ಅದು.
ಇಲ್ವಲ್ಲ ಅಷ್ಟೇ. ಸೊ
ನಾವು ನಮ್ಮಲ್ಲಿ ಲಕ್ಕಿ ಗಿಡ ಅಂತ ಇರ್ತಿತ್ತು, ನಿಮ್ಮಲ್ಲಿ ಆ ಕಡೆ ಬಯಲ್ಸೀಮೆ ಮೇಲೆ ಕಾಣಿಸಿಲ್ಲ ನನಗೆ ಅದಕ್ಕೆ, ಅಥವಾ ಏನು ಹೆಸರು ಹೇಳ್ತೀರಾ ಲಕ್ಕಿ ಗಿಡ ಅಂತ, ಅದು ಬಾಗ್ತಿತ್ತು.
ಹ್ಞೂ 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 ಹ್ಞೂ
ಅದು ಅದು ಭಾಳ ಸುಲಭ, ಎಲ್ಲ ಕಡೆ ಇರ್ತಿತ್ತು.
ಹಾಂ ಹಾಂ ಹಾಂ
ಬೇಲಿಗೆ ಅದನ್ನ ಹಾಕ್ತಾಯಿದ್ರು, ಅದರಿದ್ದು ಮಾಡ್ಕೊಳ್ತಾ ಇದ್ವಿ ನಾವು ಅದನ್ನ. ಅದು ಆರಾಮಾಗಿ ಬಗ್ತಾ ಇತ್ತು.
ಓಕೆ ಓಕೆ ಓಕೆ
ಅದಕ್ಕೆ ಸೆಣಬಿನ ದಾರ ಹೀಗೆ ಕಟ್ಟಿ ಬಗ್ಸ್ಕೊಂಡ್ರೆ ಒಂದಿಷ್ಟು ದೂರ ಹೋಗ್ತಿತ್ತು ಅದು. ಕೆಲವರು ಅವರು ಸಾಮರ್ಥ್ಯ, ಕೆಲವರು ತುಂಬ ದೂರ ಹೊಡಿತಾ ಇದ್ರು, ಗುರಿ ಇಡ್ತಿದ್ರು, ಅಲ್ಲಲ್ಲೇ ಅವ್ರವ್ರಷ್ಟ ಕಲ್ತ್ಕೊಂಡು. ಹಾಗಾಗಿ ಆವಾಗಿನ ಒಂದು ಪ್ರಮುಖ ಆಟನೇ ಆ ಜನ್ರೇಷನ್ನಲ್ಲಿ.
ಹೌದೌದು, ಪ್ರಮುಖ ಆಟ. ಹ್ಞೂ, ಆ ಜನ್ರೇಷನ್ ಪ್ರಮುಖ ಆಟ. ಆಮೇಲೆ ನಾವೇ ಮಾಡ್ತೀವಿ, ಎಲ್ಲೂ ಹೋಗಿ ತೊಗೊಂಡು ಬರೋದಾಗಲಿ, ಅದನ್ನ ಯಾರೂ ಮಾರಾಟನೂ ಮಾಡ್ತಿರಲ್ಲ.
ಈಗಲೂ ಸಿಗತ್ತೆ, ಚೆನ್ನಾಗಿರೋದು ಸಿಗತ್ತೆ, ಮಕ್ಕಳಿಗೆ ಖುಷಿ ಕೊಡೋ ಥರ ಸಿಗುತ್ತೆ. ಆದರೆ ಆ ಸಂತೋಷ ಬೇರೆ, ನಾವೇ ಮಾಡ್ಕೊಂಡು ಆಡ್ತಿದ್ದ ಸಂತೋಷ ಅನ್ನೋದು ಬೇರೆ.
ಹೌದು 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 ಹೌದು. ಸೊ ಬಹುಶಃ ನಿಮ್ಮ ಅನುಭವಗಳಿದ್ದರೆ ಅದನ್ನು ಕೂಡ ನೀವು ಶೇರ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿತ್ತು ಆ ಥರದ್ದು. ಅಂದರೆ ನಾನು ಯಾಕೆ ಈ ವಿಚಾರ ಹೇಳಿದೆ ಅಂದರೆ, ಬಿಲ್ಲು ಬಾಣ ಕೂಡ ನಮ್ಮ ಡಿ ಎನ್ ಎಲ್ ಬಂದಿರ್ಬೋದು ಅಂತ. ಅಂದ್ರೆ ನಾವು ಹೇಗೆ ನಾವು mahabharat ಬಂದಿದ್ದೀವೋ ಹಾಗೆ ಅದು ಕೂಡ ಎಲ್ಲೋ ಒಂದು ಕಡೆ.
ಹೌದೌದು, ಖಂಡಿತವಾಗಿ ಹೌದು. ಡಿ ಎನ್ ಎಲ್ ಮುಂದುವರಿಯುತ್ತೆ. ನಾನು ನೋಡ್ದಂಗೆ ತುಂಬ ಮಕ್ಕಳುಗಳು ಆ ಗದೆ, ಬಿಲ್ಲು ಬಾಣ ಅದನ್ನೆಲ್ಲ ಆಟ ಸಾಮಾನಾಗಿ ಇಷ್ಟಪಡ್ತವೆ. ಈಗಿನ ಮಕ್ಕಳು ಇಷ್ಟಪಡ್ತಾರೆ ಅವ್ರು ಅದನ್ನು.
ಬಟ್ ಯಾಕೆ ಒಲಿಂಪಿಕ್ಕಲ್ಲಿ ನಾವು ಆ ಒಂದು ಕ್ಷೇತ್ರದಲ್ಲಿ ಇನ್ನೂ ನಾವು ಹಾಂ ಹಾಂ ನಾವಿಲ್ಲ.
ಆರ್ಚರಿನಲ್ಲಿ ಅಷ್ಟು
ಸೊ ಅದು ಬಹುಶಃ ಯಾಕೆಂದರೆ ಅದು ಬಹುಶಃ ಸೇರ್ಪಡೆ ಆಗಿದ್ದು ಲೇಟ್ ಅನಿಸುತ್ತೆ. ಸೊ ಅದು ಎಲ್ಲ ಇರ್ಬೋದು ಅಂತ ಅನಿಸುತ್ತೆ.
ಶಿಕ್ ಟ್ರೈನಿಂಗ್ ಅನ್ನೋದು ನಮ್ಮಲ್ಲಿ ಭಾಳ ಕಡಿಮೆ ಅಲ್ಲ.
ಹ್ಞೂ, ಭಾಳ ಕಡಿಮೆ.
ಒಲಿಂಪಿಕ್ಕಿನಲ್ಲಿ ನಾವು ಹಿಂದಿರೋದಕ್ಕೆ ಕಾರಣ ಅದೇನೆ.
ಹ್ಞೂ,
ಕ್ರೀಡಾ ವಿಷಯಕ್ಕೆ ನಮ್ಮದು ಭಾಳ ಪ್ರೋತ್ಸಾಹನೂ ತುಂಬ ಕಡಿಮೆ. ಎಷ್ಟು ತಂದೆ ತಾಯಿಗಳು ನಾವು ಸಿದ್ಧರಿದ್ದೀವಿ, ಎಷ್ಟು ಶಿಕ್ಷಣ ಸಂಸ್ಥೆಗಳಲ್ಲಿ ಅದನ್ನು ಅಳವಡಿಸ್ತಾರೆ. ಅಳವಡಿಸಿದ್ರೆ ನಮ್ಮ ಮಕ್ಕಳಿಗೆ ಪ್ರಧಾನವಾಗಿ ಕೊಡೋದಕ್ಕೆ ಸಿದ್ಧರಿಲ್ವಲ್ಲ ಸರ್ ಅದನ್ನು.
ಹೌದು ಹೌದು ಹೌದು. ಆಮೇಲೆ ನಮ್ಮದು ಕ್ರಿಕೆಟ್ ಸೆಂಟ್ರಿಕ್ ದೇಶ ಆಗಿರೋದ್ರಿಂದ ಇವೆಲ್ಲ ಸ್ವಲ್ಪ ಹಿಂದೆನೇ ಇರ್ತವೆ, ಇರಲಿ. ಸೊ ಹಾಗೆ ಒಂದು ಬಹಳ ಪ್ರಮುಖವಾದ ಘಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೀವಿ. ಏನಂದರೆ ಅರ್ಜುನನ ಈ ಒಂದು ಮೃದು ಸ್ವಭಾವ, ಡಿಫೆನ್ಸ್ ಮೆಕ್ಯಾನಿಸಮ್ ನೋಡಿಕೊಂಡು, ಡಿಫೆನ್ಸ್ ಮೆಕ್ಯಾನಿಸಮ್ ಅಲ್ಲದು ಡಿಫೆನ್ಸ್ ಅಟಿಟ್ಯೂಡ್ ಅಷ್ಟೇ, ಅದನ್ನು ನೋಡಿ ಕೃಷ್ಣ ನಾನೇ ಈಗ ಯುದ್ಧಕ್ಕೆ ಯುದ್ಧ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದನ್ನು ನಾವು ಮಾತಾಡಿದ್ವಿ. ಸೊ ಕೃಷ್ಣ ಏನು ಮಾಡ್ತಾನೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ಧನ್ಯವಾದಗಳು ಸರ್, thank you. ನೀವು ಅನಿಸಿಕೆಗಳು, ಕಮೆಂಟ್ಗಳು, ಪ್ರಶ್ನೆಗಳಿದ್ದರೆ ದಯವಿಟ್ಟು ತಿಳಿಸಿ. ಪ್ರಶ್ನೆ ಪ್ರಶ್ನೆಗಳನ್ನ ಕೇಳಿ ಉತ್ತರ ಸಿಕ್ಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಅದು ಒಂದು ಟೈಮ್ ಅದಕ್ಕೆ ಸೇರ್ಬೇಕು, ಒಂದು ಟೈಮ್ ಬರಬೇಕಾಗಿದೆ ಅದಕ್ಕೆ. ಅಂದರೆ ಪ್ರಶ್ನೋತ್ತರ ಸರಣಿಯನ್ನೇ ಮಾಡ್ತೀವಿ, ಅವಾಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀವಿ. ಸೊ ಪ್ರಶ್ನೆ ಕೇಳೋದನ್ನು ಖಂಡಿತ ಮುಂದುವರಿಸಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ, ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.